Hi, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ದೀರೋ ಎಲ್ರಿಗೂ ತುಂಬ thanks. And ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಹೋಗಿ ಮಾಡಿ. ಇವತ್ತಿನ ನನ್ನ ಲಾಗ್ ಬಂದು ಅಂದರೆ ತುಂಬ ಜನ ಕಸ್ಟಮರ್ಸ್ ಕೇಳ್ತಿದ್ರು, ಹೇರ್ಗೆ ಯಾವ ಥರ ಮೆಹಂದಿ ಬೆಸ್ಟು, ಡೈ ಮಾಡೋದು ಯಾವ ಥರ. ಈಗ ಕೆಲವೊಂದೊಂದು ಪ್ರಾಡಕ್ಟ್ ಹೇಳಿದ್ರಿ, ಅಂದರೆ ಇಂಡಿಕ್ ಆಗಿರ್ಬೋದು, ಗೋದ್ರೇಜ್ ಆಗಿರ್ಬೋದು, ಗಾರ್ನಿಯರ್ ಆಗಿರ್ಬೋದು. ಇದು ಕೆಲವು ಕಸ್ಟಮರ್ಗೆ ತುಂಬ ಸೈಡ್ ಎಫೆಕ್ಟ್ ಬರ್ತಿದೆ. ಅಂದರೆ ಮೀನ್ಸ್ ಯಾವ ಥರ ಅಂದರೆ, ಕೆಲವೊಬ್ಬರಿಗೆ ಮುಖ ಊತ ಬರೋದು, ಅದಾದಮೇಲೆ ಹೇರ್ ಫಾಲ್ ತುಂಬ ಆಗೋದು, ಆಮೇಲೆ ಫುಲ್ ಹೆಡ್ಡೆಲ್ಲ ಕಡ್ತಾ ಬರೋದು, ಈ ಥರ ಎಲ್ಲ ಸೈಡ್ ಎಫೆಕ್ಟ್ ಆಗ್ತಿದೆ. ಯಾವ ಥರ ಯೂಸ್ ಮಾಡ್ಬೋದು, ಬೆಸ್ಟ್ ಪ್ರಾಡಕ್ಟ್ ಯಾವುದು ಹೇರ್ಗೆ, ಡೈ ಆಗಿರ್ಬೋದು ಅಥವಾ ಮೆಹಂದಿ ಆಗಿರ್ಬೋದು ಅಂತ ಕೇಳ್ತಿದ್ರಿ. ನನ್ನ ಸಜೆಸ್ಟ್ ಬಂದು ಇವತ್ತು ನಾನು ನಿಮಗೆ ತೋರ್ಸೋಕೆ ಬಂದಿರೋದು ಹನ್ಸಿಕಾ ಅವ್ರದ್ದು ಬ್ರ್ಯಾಂಡು. ಇದು ಮೆಹಂದಿ ಪುಡಿ. ಈಗ ನಾನು ಬೆಟರ್ ಹೇಳೋದು ಕಸ್ಟಮರ್ಸ್ಗಾಗಿರ್ಬೋದು, ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರೋರ್ಗಾಗಲಿ, ಈ ಲಿಕ್ವಿಡ್ ಥರ ಪ್ರಾಡಕ್ಟ್ಗಿನ್ನ ಮೆಹಂದಿ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಯಾವ ಥರ ಬೆನಿಫಿಟ್ಸ್ ಅಂದರೆ, ಹೆಡ್ಡು ತುಂಬ ಅಂದರೆ ತುಂಬ ತಂಪಾಗಿರುತ್ತೆ. ಅದಾದಮೇಲೆ ಡ್ಯಾಂಡ್ರಫ್ ರಿಮೂವ್ ಆಗುತ್ತೆ ಇದರಿಂದ. ಆಮೇಲೆ ಸಿಲ್ಕಿ ಮತ್ತು ಶೈನಿಂಗ್ ಹೇರ್ ಬರುತ್ತೆ ಮೆಹಂದಿ ಯೂಸ್ ಮಾಡೋದ್ರಿಂದ. ಯಾಕಂದರೆ ಪರ್ಸ್ನಲಿ ನಾನು ತುಂಬ ಯೂಸ್ ಮಾಡಿ ನೋಡಿದ್ದೀನಿ, ಹಂಗಾಗಿ ಹೇಳ್ತಾ ಇರೋದು. ತುಂಬ ಅಂದರೆ ತುಂಬ ಸಿಲ್ಕಿ ಹೇರು ನ್ಯಾಚುರಲಾಗಿ ಬರುತ್ತೆ. ಅದಾದಮೇಲೆ ಇದರಲ್ಲಿ ಕೆಲವೊಬ್ಬರು ಕೇಳ್ತೀರ, ನಮಗೆ ಮೆಹಂದಿ ಥರ ಅಂದರೆ ಬರ್ಗ್ಯಾಂಡಿ ಕಲರ್ ಬಂದ್ಬಿಡುತ್ತೆ, ಬ್ಲ್ಯಾಕ್ ಬೇಕು, ಅದರಿಂದ ನಾವು ಲಿಕ್ವಿಡ್ ಟೈಪ್ ಈ ಗಾರ್ನಿಯರು, ಗೋದ್ರೇಜು ಈ ಥರ ಎಲ್ಲ ಯೂಸ್ ಮಾಡ್ತೀವಿ ಅಂತ. ಇದರಲ್ಲೂ ಬ್ಲ್ಯಾಕ್ ಕಲರ್ ಪುಡಿ ಸಿಗುತ್ತೆ. ಇದು ನಾನು ತೋರಿಸ್ತಿರೋದು ನಿಮಗೆ ಬರ್ಗ್ಯಾಂಡಿ ಅಂದರೆ ರೆಡ್ ಕಲರು ತೋರಿಸ್ತಾ ಇರೋದು. ಇದರಲ್ಲಿ ಬ್ಲ್ಯಾಕ್ ಕಲರು ಸಿಗುತ್ತೆ. ಬ್ಲ್ಯಾಕ್ ಕಲರ್ ಡೈ ಮಾಡೋ ಅಂಥವ್ರು ಇದರಲ್ಲಿ ಬ್ಲ್ಯಾಕ್ ಕಲರ್ ಮೆಹಂದಿ ಪೌಡರ್ ಸಿಗುತ್ತೆ, ಅದನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ಬರ್ಗ್ಯಾಂಡಿ ಕಲರ್. ಯಾವ ಥರ ಯೂಸ್ ಮಾಡಬೇಕು ಇದನ್ನು, ಯಾವ ಥರ ಅಂದರೆ ಒಂದು ಬೌಲ್ಗೆ, ಅಂದರೆ ಈಗ ಏರು ಲೆಂತ್ ಇರೋರು ನಿಮ್ಮ ಏರ್ ನೋಡ್ಕೊಂಬಿಟ್ಟು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತಗೊಳ್ಳಿ ಏರ್ಗೆ. ಇವಾಗ ನಾನು ತೋರ್ಸೋಕ್ಕೆ ಪಾರ್ಲರಲ್ಲಿ ಇದ್ದೀನಿ, ಸೊ ಹಂಗಾಗಿ ನಾನು ಅಪ್ಲೈ ಮಾಡೋಕ್ಕಾಗಲ್ಲ. ಜಸ್ಟ್ ಬ್ರ್ಯಾಂಡ್ ಹೇಳ್ತೀನಿ, ಯಾವ ಥರ ಯೂಸ್ ಮಾಡೋದಂತ ಹೇಳ್ತೀನಿ. ನನ್ನ ವೀಡಿಯೋ ನೋಡಿಬಿಟ್ಟು ನೀವು ಆ ಥರ ಮಾಡ್ಕೋಬೋದು. ಒಂದು ಬೌಲ್ಗೆ ಏರು ಶಾರ್ಟ್ ಏರ್ ಇರೋರು ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ತಗೊಳ್ಳಿ, ಲಾಂಗ್ ಏರ್ ಇರೋ ಅಂಥವ್ರು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೊಳ್ಳಿ. ಇದಕ್ಕೆ ಯಾವುದೇ ಥರ ಕೆಲವೊಬ್ಬೊಬ್ರು ಹೇಳ್ತಾರೆ ಟೀ ಡಿಕಾಕ್ಷನ್ ಯೂಸ್ ಮಾಡಬೇಕಾ, ಅದಾದಮೇಲೆ ಬೀಟ್ರೋಟ್ ಎಲ್ಲ ಯೂಸ್ ಮಾಡಬೇಕಾ ಅಂತ. ಬೆಟರು ನಾನು ಹೇಳೋದು ಬರೀ ವಾಟರಲ್ಲಿ ಕಲಸಿ ಅಷ್ಟೇ. ಇದು ಪುಡಿ ತಗೊಳ್ಳಿ, ಇದ್ರದ್ದು ಸ್ವಲ್ಪ ವಾಟರ್ ಮಿಕ್ಸ್ ಮಾಡಿ. ಎಷ್ಟು ಅವರ್ ಬಿಡಬೇಕಕ್ಕ ಅಂತ ಕೇಳ್ತೀರಾ. ನೀವು ಅಪ್ಲೈ ಮಾಡೋದಕ್ಕಿಂತ ಒನ್ ಅವರ್ ಮುಂಚೆ ಇದನ್ನು ನೀಟಾಗಿ ಕಲಸಿಡ್ಬೇಕು. ವಾಟರು ಪೌಡರು ಎರಡೇನೆ ಪ್ರಾಡಕ್ಟ್. ಇದಕ್ಕೆ ಯಾವುದೇ ಥರ ಎಕ್ಸ್ಟ್ರಾ ಪ್ರಾಡಕ್ಟ್ ಏನು ಯೂಸ್ ಮಾಡಬೇಡಿ. ಯೂಸ್ ಮಾಡಬೇಕಾಗಿರೋದು ಎರಡೇನೆ. ಇದು ಹನ್ಸಿಕಾ ಅವ್ರದ್ದು ಮೆಹಂದಿ ಪೌಡರ್ ಒಂದು, ನಾರ್ಮಲ್ ವಾಟರ್ ಒಂದು, ಎರಡು ಯೂಸ್ ಮಾಡಿ ಕಲಸಿಡಿ ಒನ್ ಅವರು. ಕೆಲವೊಬ್ಬೊಬ್ರು ಅಕ್ಕ ನಾವು ನೈಟೇ ಕಲಸಿಟ್ಟಿ ಇಟ್ಬಿಟ್ಟು ಬೆಳಗ್ಗೆ ಅಪ್ಲೈ ಮಾಡಿ, ಅದನ್ನು ಓಕೆ. ಟೈಮ್ ಇದ್ದರೆ ನೈಟೇನೆ ಕಲಸಿಡಿ, ಬೆಳಗ್ಗೆ ಎದ್ದು ಅಪ್ಲೈ ಮಾಡಿ ನಿಮ್ಮ ಕೆಲಸ ಏನಿರುತ್ತೆ ಅದು ಮುಗಿಸಿ ಫ್ರೆಶ್ ಅಪ್ ಆಗಿಬಿಡಿ. ಇಲ್ಲ ಅಕ್ಕ ನಮಗೆ ಟೈಮ್ ಇರಲ್ಲ, ರಾತ್ರಿ ಹೊತ್ತು ಮರ್ತೋಗ್ಬಿಡುತ್ತೆ ಅನ್ನೋರು ಬೆಳಗ್ಗೆ ಒನ್ ಅವರ್ ಮುಂಚೆ ಸಾಕು. ಒನ್ ಅವರ್ ಮುಂಚೆ ಕಲಸಿಟ್ಬಿಟ್ಟು ಒನ್ ಅವರ್ ಆದಮೇಲೆ ಅಪ್ಲೈ ಮಾಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನೇನು ಯೂಸ್ ಮಾಡಿರ್ತಾರಂದರೆ ದಾಸವಾಳ, ಅದಾದಮೇಲೆ ಸೀಗೆ ಪುಡಿ, ಅದಾದಮೇಲೆ ನೆಲ್ಲಿಕಾಯಿ, ಈ ಥರ ಎಲ್ಲ ನ್ಯಾಚುರಲ್ ಪ್ರಾಡಕ್ಟನ್ನೇ ಯೂಸ್ ಮಾಡಿರೋದು. ಇಲ್ಲೇನೆ ಇದ್ದಿದ್ದು I S O certified ಆಗಿದೆ ಈ ಪ್ರಾಡಕ್ಟು. ಆಮೇಲೆ hundred percent pure natural herbal Hansika ಅವ್ರದ್ದು ಹೇರ್ henna ಇದು. ಇದ್ರ ಮೇಲೆ ಕೊಟ್ಟಿದ್ದಾರೆ for beauty silky and shiny hair ಅಂತ. ನಾನು ಕೂಡ ತುಂಬ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ನನ್ನ ಪಾರ್ಲರಿಗೆ ಬರೋಂಥ ಕಸ್ಟಮರ್ಗೆ ನಾನು ಇದನ್ನೇ ಅಪ್ಲೈ ಮಾಡೋದು. ಯಾಕಂದರೆ ಇವಾಗ ತುಂಬ ಪ್ರಾಡಕ್ಟ್ ಬರುತ್ತೆ, ಅಪ್ಲೈ ಮಾಡಿಬಿಟ್ರೆ ನೆಕ್ಸ್ಟ್ ಟೈಮ್ ಬಂದಾಗ ಅಕ್ಕ ಆ ಥರ ಆಯಿತು, ಸೈಡ್ ಎಫೆಕ್ಟು ಈ ಥರ ಆಯಿತು ಅಂತೆಲ್ಲ ಹೇಳ್ತಾರೆ. ನಾನು ಅಪ್ಲೈ ಮಾಡುವಾಗಲೇ ಕಸ್ಟಮರ್ಗೆ ಹೇಳ್ಬಿಟ್ಟು ಅಪ್ಲೈ ಮಾಡ್ತೀನಿ. ಸೊ ನೀವು ಮನೇಲಿ ಇವಾಗ ನಮಗೆ ನಾವೇ ಅಪ್ಲೈ ಮಾಡ್ಕೊಂಡ್ರೆ ಈ ಫ್ರಂಟ್ ಏನಿದೆ ನೀಟಾಗಿ ಅಪ್ಲೈ ಮಾಡ್ಕೊಬಿಡ್ತೀವಿ, ಬ್ಯಾಕ್ ಸೈಡ್ ನಮಗೆ ಕಾಣಿಸಲ್ಲ. ಅವಾಗ ಏನಾಗುತ್ತೆ, ಈ ಏರ್ ಎಲ್ಲ ನೀಟಾಗಿ ರೆಡ್ ಕಲರ್ ಆಗಿರುತ್ತೆ, ಹಿಂದೆಗಡೆ ಮಾಮೂಲಿ ವೈಟ್ ಹೇರ್ಸ್ ಎಲ್ಲ ಹಂಗಂಗೆ ಇರುತ್ತೆ. ಅದಕ್ಕೆ ಬೇರೆಯವ್ರ ಹೆಲ್ಪ್ ತಗೊಂಡು ನೀಟಾಗಿ ಅಪ್ಲೈ ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದರೆ ಪಾರ್ಲರ್ಗೆ ಹೋಗ್ಬಿಟ್ಟು ಅಪ್ಲೈ ಮಾಡಿಸ್ಕೊಳ್ಳಿ. ಯಾಕಂದರೆ ಒಂದು ಪಾರ್ಟು ಚೆನ್ನಾಗಿ ಅನಿಸಿ ಹಿಂದೆಗಡೆ ಎಲ್ಲ ಚೆನ್ನಾಗಿ ಅನಿಸ್ಲಿಲ್ಲ ಅಂದರೆ ನೋಡೋಕೆ ಚೆನ್ನಾಗಿರಲ್ಲ. ಯಾಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ಹೇರ್ ಫಾಲ್ ಆಗಲ್ಲ, ಅದಾದಮೇಲೆ ಹೇರ್ ಡ್ಯಾಮೇಜ್ ಆಗಲ್ಲ, ಫ್ಲಿಟ್ ಹೇರ್ಸ್ ಆಗಲ್ಲ, ಡ್ಯಾಂಡ್ರಫ್ನು ಇದ್ರಲ್ಲಿ ಕಮ್ಮಿ ಆಗುತ್ತೆ. ಅದಾದಮೇಲೆ ಸಿಲ್ಕಿ ಆ್ಯಂಡ್ ಶೈನಿ ಹೇರ್ ಥರ ಬರುತ್ತೆ ಇದು ನ್ಯಾಚುರಲ್ ಪೌಡರು. ಇದಕ್ಕಿನ್ನ ಕೆಲವೊಬ್ಬೊಬ್ರು ಕೇಳ್ತೀರಾ ಅಕ್ಕ, ಅಂದರೆ ಹಳ್ಳಿ ಕಡೆ ಇರೋ ಕಸ್ಟಮರಿಗೆ ತುಂಬ ಜನ ಗೊತ್ತಿರುತ್ತೆ, ಈ ನ್ಯಾಚುರಲ್ ಆಗಿ ಮೆಹಂದಿ ಗಿಡ ಅಂತಲೇ ಸಿಗುತ್ತೆ. ಅದನ್ನು ಎಲೆ ಎಲ್ಲ ನೀಟಾಗಿ ಬಿಡಿಸ್ಕೊಂಬಂದ್ಬಿಟ್ಟು ಅದಕ್ಕೆ ಮಿಕ್ಸಿ, ಆ ಎಲೆಗೆ ಆ ಎಲೆನ ಮಿಕ್ಸಿಲಿ ಹಾಕ್ಬಿಟ್ಟು ಅದಕ್ಕೆ ವಾಟರ್ ಅಪ್ಲೈ ಮಾಡಿ ಹಚ್ಕೋಬೋದು. ಅದು ತುಂಬ ಅಂದರೆ ತುಂಬ ಬೆಟರು. ಈ ಸಿಟಿ ಕಡೆ ಇರೋಂಥ ಜನಗಳಿಗೆ ಆ ಥರ ಎಲ್ಲ ಸಿಗಲ್ಲ ಮೆಹಂದಿ ಗಿಡ, ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಅದನ್ನು ಅಪ್ಲೈ ಮಾಡಿ, ಅದನ್ನು ಅದು ನ್ಯಾಚುರಲ್ಲು.
ಅದಕ್ಕೆ ಇನ್ನೇನಾರು ಎಕ್ಸ್ಟ್ರಾ ಅಪ್ಲೈ ಆ್ಯಡ್ ಮಾಡಬೇಕಾ ಅಂತ ಕೇಳೋರಿಗೆ ಎಲೆನ ನೀಟಾಗಿ ಕಟ್ ಮಾಡಿ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ದಾಸವಾಳದ ಹೂವು ಇಲ್ಲ ಎಲೆ ಎರಡರಲ್ಲಿ ಒಂದು ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಅದನ್ನು ರುಬ್ಬಿ ತಲೆಗೆ ಅಪ್ಲೈ ಮಾಡಿ. ಇಲ್ಲ ಅಕ್ಕ ಆ ಥರ ಎಲ್ಲ ಸಿಗಲ್ಲ ನನಗೆ ಅನ್ನೋರು ಬೆಟರ್ ಆಪ್ಷನ್ನು ಎಲ್ಲ ರೆಡಿ ಮಾಡಿ ಪ್ಯಾಕ್ ಮಾಡಿ ಸಿಗುತ್ತೆ ಇದು. ಹನ್ಸಿಕಾ ಅವ್ರದ್ದು hair henna natural hundred percent ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಸಲ ಅಪ್ಲೈ ಮಾಡಿ ನೋಡಿ ಯಾವ ಥರ ಅನಿಸ್ತು ನಿಮಗೆ ಪ್ರಾಡಕ್ಟು ಅನ್ನೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದರಿಂದ ಎಲ್ಪ್ ಆಯಿತಾ, ಯಾವ ಥರ ಅನಿಸ್ತು. ಇವಾಗ ನೀವು ಹೇರ್ ಡೈ ಎಲ್ಲ ಮಾಡ್ತೀರಾ, ಗಾರ್ನಿಯರು, ಗೋದ್ರೇಜು, ಇಂಡಿಕಾ ಈ ಥರ ತುಂಬ ಪ್ರಾಡಕ್ಟ್ಸ್ ಬಂದೈತೆ ಮಾರ್ಕೆಟ್ಗೆ. ಆ ಥರ ಎಲ್ಲ ಯೂಸ್ ಮಾಡಿದಾಗ ಯೂಸ್ ಮಾಡಿದ್ದೀನಿ ಯಾಕೆ ಫಿಫ್ಟೀನ್ ಡೇಸಲ್ಲೇ ನನಗೆ ವೈಟ್ ಹೇರ್ಸ್ ಮತ್ತೆ ಸ್ಟಾರ್ಟ್ ಆಯಿತು, ಅದು ಲಾಂಗ್ ಲಾಸ್ಟಿಂಗ್ ಇರಲ್ಲ, ಈ ಥರ ಎಲ್ಲ ರೀಸನ್ಸ್ ಹೇಳ್ತೀರಾ. ಬಟ್ ಇದು ನೀವು ಅಪ್ಲೈ ಮಾಡಿದ ಒನ್ ಆ್ಯಂಡ್ ಹಾಫ್ ಮಂತ್ವರೆಗೂ ಏರು ಮತ್ತು ವೈಟ್ ಥರ ಅನಿಸಲ್ಲ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ವೈಟ್ ಹೇರ್ಸ್ ಕಾಣಿಸುತ್ತೆ. ಅದಾದಮೇಲೆ ನೀವು ಒನ್ ಒನ್ ಆ್ಯಂಡ್ ಹಾಫ್ ಮಂತ್ಗೊಂದು ಸತಿ ಅಪ್ಲೈ ಮಾಡಿದ್ರು ಸಾಕು. ಇದು ನಾನು ತೋರಿಸ್ತಿರೋದು ಅರ್ಧ K G packet, five hundred ಗ್ರಾಮ್ಸ್ದು. Regular ಅಂದರೆ ಕೆಲವೊಬ್ಬೊಬ್ಬರು ವೈಟ್ ಹೇರ್ಸ್ ಇಲ್ಲ ಅಂದ್ರೂ ಏರು ಶೈನಿಂಗಾಗಿ ಕಾಣೋಕ್ಕೂ ಕೆಲವೊಬ್ಬೊಬ್ಬರು ಯೂಸ್ ಮಾಡ್ತೀರಾ. ಆ ಥರದವ್ರು ಆ ಥರದವ್ರು ಟ್ವೆಂಟಿ ಡೇಸ್ಗೆ ಒಂದ್ಸತಿ ಅಪ್ಲೈ ಮಾಡ್ತೀರಾ. ಆ ಥರದವ್ರು ಈ ಥರ ಒನ್ ಕೆ ಜಿ ಪ್ಯಾಕೆಟು, ಅರ್ಧ ಕೆ ಜಿ ಈ ಥರ ತಗೊಳ್ಳಿ, ತುಂಬ ಎಲ್ಪ್ ಆಗುತ್ತೆ. ರೇಟನ್ನು ಕಮ್ಮಿ ಬಾರ್ಗಿನಲ್ಲಿ ಸಿಗುತ್ತೆ ನಿಮಗೆ. ನಾನಿವಾಗ ತೋರಿಸ್ತಿರೋದು ಅರ್ಧ ಕೆ ಜಿ ಪ್ಯಾಕೆಟ್ ಇದು. ಇದರಲ್ಲಿ ಸ್ವಲ್ಪ ಕ್ವಾಂಟಿಟಿ ನಿಮ್ಮ ಹೇರ್ ನಿಮಗೆ ಗೊತ್ತಾಗಿ ಹೋಗ್ಬಿಡುತ್ತೆ ಎಷ್ಟು ಪ್ರಾಡಕ್ಟ್ ಯೂಸ್ ಮಾಡಬೇಕಂತ. ಲಾಂಗ್ ಹೇರ್ ಇದ್ದವರು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೊಳ್ಳಿ. ಒನ್ ಅವರ್ ಮುಂಚೆ ಕಳ್ಸಿಡಿ. ಯಾವುದೇ ಥರ ಸೈಡ್ ಎಫೆಕ್ಟ್ ಏನೂ ಇರಲ್ಲ, ಹೇರ್ ಫಾಲ್ ಆಗಲ್ಲ, ಹೇರ್ ಡ್ಯಾಮೇಜ್ ಆಗಲ್ಲ. ಆಮೇಲೆ ಮೇಯ್ನು ಈ ಸಿಕ್ಕಾಪಟ್ಟೆ ತಲೆನೋವು, ತಲೆ ಎಲ್ಲ ಭಾರ ಭಾರ ಆ ಥರ ಆಗ್ತಿರೋ ಅಂಥವ್ರಿಗೆ ಸಿಕ್ಕಾಪಟ್ಟೆ ತಂಪು ಮಾಡುತ್ತೆ ಇದು ನ್ಯಾಚುರಲ್ ಆಗಿರೋದ್ರಿಂದ. ನಾನು ಹೇಳ್ದಂಗೆ ನ್ಯಾಚುರಲ್ಲು ಅದು ಮೆಹಂದಿ ಗಿಡದ್ದು ಎಲೆ ತಗೊಂಡು ನೀವು ಇದು ಮಾಡಿದ್ರೆ ಅದೂ ಅಷ್ಟೇ. ಕೆಲವೊಬ್ಬೊಬ್ರು ಅತ ಅದನ್ನು ನ್ಯಾಚುರಲ್ ಎಲೆ ಎಲ್ಲ ಕಟ್ ಮಾಡಿ ಕೆಲವೊಬ್ಬೊಬ್ರು ಕಾಲಿಗೆ ಪಾದಕ್ಕೂ ಹಚ್ತಾರೆ, ಯಾಕಂದರೆ ಕಾಲು ತುಂಬ ತಂಪಾಗುತ್ತೆ ಅಂತ. ಆ ಥರನೂ ಬೇಕಾದರೆ ಮಾಡ್ಬೋದು ನೀವು ಅದು ನ್ಯಾಚುರಲಲ್ಲಿ. ಇದು ಎಡ್ಡಿಗೆ ಮಾತ್ರ ಯೂಸ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಯೂಸ್ ಮಾಡಿ ನನಗೆ ಕಮೆಂಟ್ ಮಾಡಿ. ಮತ್ತು ಇದನ್ನು ಯೂಸ್ ಮಾಡೋಕ್ಕೂ ಮುಂಚೆ ಫಸ್ಟ್ ಟೈಮ್ ಯೂಸ್ ಮಾಡ್ತೀರಾ ಅಂಥವ್ರು ಪ್ರಾಡಕ್ಟ್ ಈ ಪ್ರಾಡಕ್ಟ್ ತಗೊಂಡಾಗ ಫುಲ್ಲು ಅದ್ರ ಮೇಲೇ ಸ್ಯಾಚೆಟ್ ಮೇಲೇ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಏನೇನು ಯೂಸ್ ಮಾಡಿದ್ದಾರೆ, ಇದರಿಂದ ಬೆನಿಫಿಟ್ಸ್ ಏನು, ಆಮೇಲೆ ಡೈರೆಕ್ಷನ್ಸ್ ಫಾರ್ ಯೂಸ್ ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು ಇದ್ರ ಮೇಲೇ ಹಾಕಿರ್ತಾರೆ. ಫಸ್ಟು ಒಂದು ಟೆನ್ ಮಿನಿಟ್ಸು ಇದು ಸ್ಯಾಚೆಟ್ ಏನಿದೆ ಇದನ್ನು ನೀಟಾಗಿ ಓದ್ಕೊಳ್ಳಿ, ಅದಾದಮೇಲೆ ಅಪ್ಲೈ ಮಾಡಿ. ಇದರಲ್ಲೇ ಕೊಟ್ಟಿದ್ದಾರೆ ಪ್ರತಿಯೊಂದನ್ನು ಇನ್ಫಾರ್ಮೇಷನ್ ಇದ್ರ ಮೇಲೇ ಇದೆ. ಎಲ್ಲ ಫ್ಯಾನ್ಸಿ ಸ್ಟೋರು ಶಾಪಲ್ಲೂ ಇದು ಸಿಗುತ್ತೆ ಹನ್ಸಿಕಾ ಅವ್ರದ್ದು. ಇದರಲ್ಲಿ ಇನ್ನೊಂದ್ಸಲ ಹೇಳ್ತಿದ್ದೀನಿ, ಬ್ಲ್ಯಾಕು ಸಿಗುತ್ತೆ, ಬರ್ಗ್ಯಾಂಡಿನೂ ಸಿಗುತ್ತೆ. ಈಗ ಕೆಲವೊಬ್ಬೊಬ್ಬರು ರೆಡ್ ಕಲರ್ ಇಷ್ಟ ಇಲ್ಲ ಅಂತಂದವರು ಬ್ಲ್ಯಾಕ್ ಬೇಕು, ಇದ್ರಲ್ಲಿ ಬ್ಲ್ಯಾಕ್ ಸಿಗಲ್ಲ ಅಂತ ಡೈರೆಕ್ಟ್ ಡೈಗೆ ಹೋಗ್ಬಿಡ್ತೀರಾ. ಇದೆ ಅದೇ ನಾನು ಹೇಳಿರೋ ಥರ ಪ್ರಾಡಕ್ಟ್ಸ್ಗಳು ಗಾರ್ನಿಯರು, ಇಂಡಿಕಾ ಈ ಥರ ಎಲ್ಲ. ಇದರಲ್ಲೂ ಬ್ಲ್ಯಾಕ್ ಕಲರ್ ಸಿಗುತ್ತೆ, ಬ್ಲ್ಯಾಕ್ ಕಲರ್ ಪುಡಿ ಸಿಗುತ್ತೆ. ನೀರಲ್ಲಿ ಏನೂ ಹಾಕಬೇಡಿ, ಟೀ ಡಿಕಾಕ್ಷನ್ ಆಗಿರ್ಬೋದು, ಬೀಟ್ರೂಟ್ ಏನೂ ಅಪ್ಲೈ ಮಾಡಬೇಡಿ. ಅದು ಅಪ್ಲೈ ಮಾಡೋದ್ರಿಂದ ಕೆಲವೊಬ್ಬೊಬ್ರು ಏರಿಗೆ ಸೆಟ್ ಆಗುತ್ತೆ, ಕೆಲವೊಬ್ಬೊಬ್ರು ಏರಿಗೆ ಸೆಟ್ ಆಗಲ್ಲ. ಈಗ ಕೆಲವೊಬ್ಬರು ಅಕ್ಕ ನಾನು ಬೀಟ್ರೂಟ್ ಯೂಸ್ ಮಾಡ್ತೀನಿ ಅಂತೀರಾ, ಕೆಲವೊಬ್ಬರು ಟೀ ಡಿಕಾಕ್ಷನ್ ಹಾಕಿ ಕಲಿಸ್ಬಿಡ್ತೀನಿ ಅಂತೀರಾ. ಅದು ಎಲ್ಲರಿಗೂ ಸೆಟ್ ಆಗಲ್ಲ. ನೆಕ್ಸ್ಟ್ ಟೈಮ್ ಬರ್ತೀರಾ, ನಾನು ಅದು ಹಾಕಿ ಅಪ್ಲೈ ಮಾಡಿದೆ, ನನಗೆ ಈ ಥರ ಸೈಡ್ ಎಫೆಕ್ಟ್ ಆಯಿತು, ಅದಾಯಿತು, ಇದು ಆ ಥರ ಏನೂ ಯೂಸ್ ಮಾಡಬೇಡಿ. ನ್ಯಾಚುರಲ್ಲು ಈ ಹನ್ಸಿಕಾ ಅವ್ರದ್ದು ಮೆಹಂದಿ ಪೌಡರು, ಅದಾದಮೇಲೆ ನಾರ್ಮಲ್ ವಾಟರ್, ಈ ಎರಡು ಎರಡು ಹಾಕ್ಬಿಟ್ಟು ಕಲಸಿ ಒನ್ ಅವರ್ ಮುನ್ ಮುಂಚೆನೇ ಕಲಸಿಟ್ಬಿಟ್ಟು ಅಪ್ಲೈ ಮಾಡಿ. ಯಾವುದೇ ಥರ ಸೈಡ್ ಎಫೆಕ್ಟ್ ಇರಲ್ಲ, ಚೆನ್ನಾಗಿ ಹೇರ್ ಫೀಲ್ ಬರುತ್ತೆ, ವೈಟ್ ಹೇರ್ಸ್ ಕಾಣಿಸಲ್ಲ. ಬಿಸಿಲಿಗೆ ಹೋದ್ರೂ ತುಂಬ ಚೆನ್ನಾಗಿ ಶೈನಿಂಗ್ ಬರ್ತಾ ಇರುತ್ತೆ, ಸಿಲ್ಕಿ ಹೇರ್ ಬರ್ತಾ ಇರುತ್ತೆ. ಕೆಲವೊಬ್ಬೊಬ್ಬರು ಕರ್ಲಿ ಹೇರ್ ಇದ್ದವರು ಯೂಸ್ ಮಾಡ್ತಾ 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 ಸ್ಟ್ರೈಟ್ ಹೇರಿಗೆ ಬಂದ್ಬಿಡುತ್ತೆ. ನೀವು ಸ್ಟ್ರೈಟ್ನಿಂಗ್ ಮಾಡ್ಸೋಂಥ ನೆಸೆಸಿಟಿನೂ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಮಿನಿಮಮ್ ಅಂದರೂ ಒಂದು ಮಂತ್ಗೆ ಒಂದ್ಸತಿ ಅಪ್ಲೈ ಮಾಡಿ. ಬೇಗ ವೈಟ್ ಹೇರ್ಸ್ ಆಗೋರಿಗೆ ಫಿಫ್ಟೀನ್ ಡೇಸ್ಗೆ ಒಂದ್ಸತಿ ಯೂಸ್ ಮಾಡಿ, ಇಲ್ಲ ಅಂತಂದರೆ ಮಂತ್ಲಿ ಒನ್ ಟೈಮ್ ಯೂಸ್ ಮಾಡಿ. ಜಾಸ್ತಿ ಟೈಮ್ ಯೂಸ್ ಮಾಡೋ ಅಂಥ ನೆಸೆಸಿಟಿ ಏನಿಲ್ಲ, ತುಂಬ ಚೆನ್ನಾಗಿದೆ. ಡೈ ಬಿಟ್ಬಿಟ್ಟು ಮೆಹಂದಿ ಪೌಡರ್ ಯೂಸ್ ಮಾಡೋದು ರೂಢಿ ಮಾಡ್ಕೊಳ್ಳಿ. ಯಾಕಂದರೆ ಅದೇ ನಾನು ಹೇಳಿರೋ ಥರ ಏರು ಫುಲ್ಲು ಹೆಡ್ಡೆಲ್ಲ ತಂಪಾಗುತ್ತೆ, ರಿಲೀಫ್ ಅನ್ ಫೀಲ್ ಬರುತ್ತೆ. ಸೊ ನನಗೆ ಮೆಸೇಜ್ ಮಾಡಿ ಯಾವ ಥರ ಅನಿಸ್ತು ನಿಮಗೆ ಅಂತ. ಈ ಥರ ಹೆಚ್ಚಿನ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.